Welcome to YouTube channel. ನಾನು ನಿಮ್ಮ shivakumar sir. So ಇವಾಗ ನಾವು S S C G D ಹತ್ತನೇ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದ ಶಿಫ್ಟ್ ಒಂದರ ಜಿ ಕೆ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಸೊ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಪ್ರಶ್ನೆ ಸಂಖ್ಯೆ ಒಂದು, ಜಾಗೋಯ್ ಭಾರತೀಯ ಶಾಸ್ತ್ರೀಯ ನೃತ್ಯದ ಕೆಳಗಿನ ಯಾವ ಪ್ರಕಾರದ ಪ್ರಮುಖ ಶೈಲಿಯಾಗಿದೆ? Option A Sattriya, option B Kathak, option C Manipuri, option D Odissi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ C Manipuri. So next important point ನೋಡಿ, ಮೀಟೆಯ ಜನಾಂಗೀಯ ಜನರು ಮಣಿಪುರಿ ನೃತ್ಯವನ್ನು ಜಾಗೋಯ್ ಎಂದು ಕರೆಯುತ್ತಾರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ನಿಮ್ಗೆ ಮಣಿಪುರಿ ನೃತ್ಯವನ್ನು ಜಾಗೋಯ್ ಎಂದು ಯಾರು ಕರೆಯುತ್ತಾರೆ ಅಂತ ಕ್ವಶನ್ ಬಂದ್ರೆ ಮೀಟೆಯ ಜನಾಂಗ. ಪ್ರಶ್ನೆ ಸಂಖ್ಯೆ ಎರಡು, ಪಳಿಯುಳಿಕೆ ಇಂಧನಗಳ ಸುಡುವಿಕೆಯಿಂದ ಉಂಟಾಗುವ ಮಾಲಿನ್ಯವನ್ನು ಕಡಿಮೆ ಮಾಡುವ ಮಾರ್ಗವನ್ನು ಗುರುತಿಸಿ. ಆಪ್ಷನ್ ಎ ಸುಡುವ ತಾಪಮಾನವನ್ನು ಕಡಿಮೆ ಮಾಡುವ ಮೂಲಕ, ಆಪ್ಷನ್ ಬಿ ದಹನ ಪ್ರಕ್ರಿಯೆಯ ದಕ್ಷತೆಯನ್ನು ಹೆಚ್ಚಿಸುವ ಮೂಲಕ, ಆಪ್ಷನ್ ಸಿ ಇಂಗಾಲದ ಅಣುಗಳ ಸಂಖ್ಯೆಯನ್ನು ಹೆಚ್ಚಿಸುವ ಮೂಲಕ, ಆಪ್ಷನ್ ಡಿ ಸೂಕ್ತ ಶಾಖವನ್ನು ಕಡಿಮೆ ಮಾಡುವ ಮೂಲಕ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಯ್ಕೆ ಬಿ ದಹನ ಪ್ರಕ್ರಿಯೆಯ ದಕ್ಷತೆಯನ್ನು ಹೆಚ್ಚಿಸುವ ಮೂಲಕ. ಅಂದ್ರೆ ಎಫಿಷಿಯನ್ಸಿಯನ್ನ ಜಾಸ್ತಿ ಮಾಡಬೇಕು. ಪ್ರಶ್ನೆ ಸಂಖ್ಯೆ ಮೂರು, ತಪನ್ ಕುಮಾರ್ ಪಟ್ನಾಯಕ್ ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? So option A Kuchipudi, option B Chhau, option C Sattriya, option D Odissi. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಯ್ಕೆ B Chhau. So next Tapan Kumar Patnaik ಅವರು ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಪಡೆದಿದ್ದಾರೆ. ಸೊ ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಅಂತಂದ್ರೆ ಚೌ, ಸೊ ಇದನ್ನ ನೋಡಿ ಒರಿಸ್ಸಾ, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಿಂದ ಸಮರ ಬುಡಕಟ್ಟು ಮತ್ತು ಜಾನಪದ ಮೂಲಗಳನ್ನು ಹೊಂದಿರುವ ಅರೆ ಶಾಸ್ತ್ರೀಯ ಭಾರತೀಯ ನೃತ್ಯವಾಗಿದೆ. ಸೊ ನೆಕ್ಸ್ಟ್ ಈ ನೃತ್ಯ ಪ್ರಕಾರದ ಮೂರು ಉಪವಿಧಗಳಿವೆ. ಸೊ ಅಂದ್ರೆ ಇದರಲ್ಲಿ ನೋಡಿ ಮೂರು ಉಪವಿಧಗಳಿದ್ದಾವೆ. ಸೊ ಮೊದಲನೆಯದು ಪುರುಲಿಯಾ ಚೌ, ಇದು ನೋಡಿ ಪಶ್ಚಿಮ ಬಂಗಾಳದಲ್ಲಿ ಆಚರಿಸ್ತಾರೆ. ನೆಕ್ಸ್ಟ್ ಮಯೂರ್ಭಂಜ್ ಚೌ, ಸೊ ಇದು ನೋಡಿ ಒಡಿಸ್ಸಾ. ನೆಕ್ಸ್ಟ್ ಸೆರೈಕೆಲ್ಲಾ ಚೌ, ಸೊ ಇದು ನೋಡಿ ಜಾರ್ಖಂಡ್ ದಲ್ಲಿ ಆಚರಿಸ್ತಾರೆ. ಸೊ ನೆಕ್ಸ್ಟ್ ನೋಡಿ ನಿಮ್ ಕ್ವಶನ್ ಯಾವ ತರ ಬರ್ಬೋದು, ಚೌ ಅನ್ನು ಯಾವ ರಾಜ್ಯದಲ್ಲಿ ಆಚರಿಸ್ತಾರೆ ಅಂತ ಕ್ವಶನ್ ಬರ್ಬೋದು. ಸೊ ಆಪ್ಷನ್ ಅಲ್ಲಿ ಪಶ್ಚಿಮ ಬಂಗಾಳ, ಒಡಿಸ್ಸಾ, ಜಾರ್ಖಂಡ, ಸೊ ಮೂರಲ್ಲಿ ಯಾವುದೇ ಇದ್ರೂ ಆನ್ಸರ್ ಕರೆಕ್ಟ್ ಆಗತ್ತೆ. ನೆಕ್ಸ್ಟ್ ನೋಡಿ, ಭಗವಾನ್ ಶಿವನನ್ನು ಗೌರವಿಸಲು ನಡೆಯುವ ಗಜನ್ ಉತ್ಸವದಲ್ಲಿ ಈ ಪ್ರದರ್ಶನಗಳನ್ನು ಪ್ರಧಾನವಾಗಿ ಇರಿಸಲಾಗುತ್ತದೆ. ಅಂದ್ರೆ ಶಿವನನ್ನು ಗೌರವಿಸಲು ಇದನ್ನ ಆಚರಿಸ್ತಾರೆ.
ಪ್ರಶ್ನೆ ಸಂಖ್ಯೆ ನಾಲ್ಕು, ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಡೋವರ್ನಿಂದ ಕ್ಯಾಲೈಸ್ ಅವರಿಗೆ ಇಂಗ್ಲಿಷ್ ಚಾನಲ್ ಅನ್ನು ಈಜಿದ ಮೊದಲ ಭಾರತೀಯ ಯಾರು ಮತ್ತು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಐದು ಖಂಡಗಳ ಸಾಗರಗಳನ್ನು ಈಜಿದ ಏಕೈಕ ವ್ಯಕ್ತಿ ಯಾರು? Option A Mihir Sen, option B Ramanathan Krishnan, option C Ajit Patel, option D Khashaba Jadhav. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ option A Mihir Sen. So next ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಅಂತಂದ್ರೆ ಮಿಹಿರ್ ಸೇನ್ ಒಬ್ಬ ಪ್ರಸಿದ್ಧ ಭಾರತೀಯ ದೂರದ ಈಜುಗಾರ ಆಗಿರ್ತಾರೆ. ಸೊ ಈಜುಗಾರ ಅಷ್ಟೇ ಅಲ್ಲ, ದೂರದ ಈಜುಗಾರ. ನೆಕ್ಸ್ಟ್ ಅವರು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಡೋವರ್ನಿಂದ ಕ್ಯಾಲೈಸ್ ಅವರಿಗೆ ಇಂಗ್ಲಿಷ್ ಚಾನಲ್ ಅನ್ನು ಸೊ ಇಂಗ್ಲಿಷ್ ಚಾನಲ್ ಅನ್ನು ಈಜಿದ ಮೊದಲ ಏಷ್ಯನ್ ಆಗಿದ್ದಾರೆ. ಸೊ ಭಾರತೀಯ ಅಷ್ಟೇ ಅಲ್ಲ, ಮೊದಲ ಏಷ್ಯನ್ ಆಗಿದ್ದಾರೆ. ಮತ್ತು ನಾಲ್ಕನೇ ವೇಗದ ಸಮಯದಲ್ಲಿ ಸಾಧಿಸಿದರು. ಅಂದ್ರೆ ಇವರು ವೇಗದಲ್ಲಿ ನೋಡಿ ನಾಲ್ಕನೇದವರು ಆಗಿದ್ದಾರೆ. ಸೊ ನೆಕ್ಸ್ಟ್ ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಐದು ಖಂಡಗಳ ಸಾಗರಗಳನ್ನು ಈಜಿದ ಏಕೈಕ ವ್ಯಕ್ತಿಯಾಗಿದ್ದಾರೆ. ಇವರು ಒಬ್ಬರೇ ಈಜಿದ್ದಾರೆ. ನೆಕ್ಸ್ಟ್ ಇವುಗಳಲ್ಲಿ ನೋಡಿ ಪಾಕ್ ಜಲಸಂಧಿ, ಡಾರ್ಡನೆಲೆಸ್, ನೆಕ್ಸ್ಟ್ ಬೋಸ್ಪರಸ್, ಜಿಬ್ರಾಲ್ಟರ್ ಮತ್ತು ಪನಾಮ್ ಕಾಲುವೆಯ ಸಂಪೂರ್ಣ ಉದ್ದವೂ ಸೇರಿದೆ. ಈ ವಿಶಿಷ್ಟ ಸಾಧನೆ ಅವರಿಗೆ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಸ್ಥಾನ ತಂದುಕೊಟ್ಟಿತು, ವಿಶ್ವದ ಶ್ರೇಷ್ಠ ದೂರದ ಈಜುಗಾರ ಎಂದು. ನೆಕ್ಸ್ಟ್ ಇವ್ರ ಪ್ರಶಸ್ತಿ ನೋಡಿ, ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಪದ್ಮಶ್ರೀ, ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಪದ್ಮಭೂಷಣ, ಸೊ ನೆಕ್ಸ್ಟ್ ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಬ್ರಿಡ್ಜ್ ನೆಹರು ಟ್ರೋಫಿಯನ್ನ ಇವರು ಗೆದ್ದಿದ್ದಾರೆ. ಪ್ರಶ್ನೆ ಸಂಖ್ಯೆ ಐದು, ಮಹಾತ್ಮ ಗಾಂಧಿ ಹೊಸ ಸರಣಿಯ ರೂಪಾಯಿ ಎರಡ್ ಸಾವಿರ ನೋಟು ಅದರ ಹಿಂಭಾಗದಲ್ಲಿ ಡ್ಯಾಶ್ ಗುರುತು ಹೊಂದಿದೆ. Option A Rani ki Vav, option B Mangalyaan, option C Surya ದೇವಾಲಯ ಕೊನಾರ್ಕೋ, ಆಪ್ಷನ್ ಡಿ ಕೆಂಪುಕೋಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಬಿ ಮಂಗಳಯಾನ. ಸೊ ಅದೇ ರೀತಿ ಎಲ್ಲಾ ನೋಟುಗಳ ಹಿಂದ್ಗಡೆ ಯಾವ ಗುರುತಿರುತ್ತೆ ಅಂತ ನೋಡ್ಕೋಬೇಕು. ಸೊ ಹತ್ತು ರೂಪಾಯಿ ನೋಟ್ ಹಿಂದ್ಗಡೆ ಸನ್ ಟೆಂಪಲ್ ಕೊನಾರ್ಕ್ ಇರತ್ತೆ. ನೆಕ್ಸ್ಟ್ ಇಪ್ಪತ್ತು ರೂಪಾಯಿ ನೋಟ್ ಹಿಂದ್ಗಡೆ ನೋಡಿ ಎಲ್ಲೋರ ಕೇವ್ಸ್ ಇರತ್ತೆ, ಅಂದ್ರೆ ಎಲ್ಲೋರ ಗುಹೆಗಳು. ನೆಕ್ಸ್ಟ್ ಐವತ್ತು ರೂಪಾಯಿ ನೋಟ್ ಹಿಂದ್ಗಡೆ ನೋಡಿ ಹಂಪಿ ರಥ ಇರತ್ತೆ. ನೆಕ್ಸ್ಟ್ ನೂರು ರೂಪಾಯಿ ನೋಟ್ ಹಿಂದ್ಗಡೆ ನೋಡಿ ಸೊ ಇದು ರಾಣಿ ಕಿ ಬಾವ್ ಇರತ್ತೆ. ನೆಕ್ಸ್ಟ್ ಎರಡ್ನೂರು ರೂಪಾಯಿ ನೋಟ್ ಹಿಂದ್ಗಡೆ ನೋಡಿ ಸಾಂಚಿ ಸ್ತೂಪ ಇರತ್ತೆ. ನೆಕ್ಸ್ಟ್ ಐದ್ನೂರು ರೂಪಾಯಿ ನೋಟ್ ಹಿಂದ್ಗಡೆ ನೋಡಿ ಸೊ ಇದು ರೆಡ್ ಫೋರ್ಟ್ ಅಥವಾ ಕೆಂಪು ಕೋಟೆ ಇರತ್ತೆ. ನೆಕ್ಸ್ಟ್ ಎರಡ್ ಸಾವಿರ ರೂಪಾಯಿ ನೋಟ್ ಹಿಂದ್ಗಡೆ ನೋಡಿ ಮಂಗಳಯಾನ ಇರತ್ತೆ. ಪ್ರಶ್ನೆ ಸಂಖ್ಯೆ ಆರು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೊಚ್ಚಿಯಲ್ಲಿ ಭಾರತದ ಮೊದಲ ಸ್ವದೇಶಿ ವಿಮಾನವಾಹಕ ನೌಕೆ I N S Vikrant ಅನ್ನು ಯಾರು ನಿಯೋಜಿಸಿದರು?
So option A Rajnath Singh, option B Amit Shah, option C Jyotiraditya Scindia, option D Narendra Modi. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ನರೇಂದ್ರ ಮೋದಿ. ಸೊ ನೆಕ್ಸ್ಟ್ ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಯಾವುವು ಅಂತಂದ್ರೆ, ಸೊ ಇದು ಭಾರತದ ಮೊದಲ ಸ್ವದೇಶಿ ವಿಮಾನವಾಹಕ ನೌಕೆಯಾಗಿದೆ. ಭಾರತದ ಮೊದಲ ಸ್ವದೇಶಿ ವಿಮಾನ ನೌಕೆ ಯಾವುದು ಅಂತ ಕೇಳಿದ್ರೆ I N S Vikrant ಅಂತಂದು ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಸೊ ಇದನ್ನ ನೋಡಿ ಕೇರಳದ ಕೊಚ್ಚಿಯಲ್ಲಿರುವ ಕೊಚ್ಚಿನ್ ಶಿಪ್ ಯಾರ್ಡ್ ಇದನ್ನ ನಿರ್ಮಿಸಿದೆ. ನೆಕ್ಸ್ಟ್ ಇದು ಭಾರತದಲ್ಲಿ ನಿರ್ಮಾಣವಾದ ಮೊದಲ ವಿಮಾನವಾಹಕ ನೌಕೆಯಾಗಿದೆ. ಸೊ ಅಂದ್ರೆ ಭಾರತದಲ್ಲಿಯೇ ಇದು ನಿರ್ಮಾಣ ಆಗಿದೆ, ಮೊದಲ ವಿಮಾನವಾಹಕ ನೌಕೆ. ನೆಕ್ಸ್ಟ್ ವಿಕ್ರಾಂತ್ ಎಂಬ ಹೆಸರಿನ ಅರ್ಥ ನೋಡಿ ಧೈರ್ಯಶಾಲಿ. ನೆಕ್ಸ್ಟ್ ಹಡಗಿನ ಧ್ಯೇಯವಾಕ್ಯವು ಜಯಂ ಸಂಯುಧಿ ಸ್ಪರ್ಧ್ಯಂ, ಅಂದ್ರೆ ಇದನ್ನು ಋಗ್ವೇದದಿಂದ ತೆಗೆದುಕೊಳ್ಳಲಾಗಿದೆ ಮತ್ತು ನನ್ನ ವಿರುದ್ಧ ಹೋರಾಡುವವರನ್ನು ನಾನು ಸೋಲಿಸುತ್ತೇನೆ ಎಂದು ಅನುವಾದಿಸಬಹುದು. ಅಂದ್ರೆ ಇದ್ರ ಮೀನಿಂಗ್ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಏಳು, ದೇಶದ ಹವಾಮಾನದ ಮೇಲೆ ಪ್ರಭಾವ ಬೀರುವ ಭಾರತದ ಮಧ್ಯದಲ್ಲಿ ಯಾವ ಅಕ್ಷಾಂಶ ರೇಖೆಯು ಹಾದು ಹೋಗುತ್ತದೆ? ಆಪ್ಷನ್ ಎ ಸಮಭಾಜಕ, ಆಪ್ಷನ್ ಬಿ ಮಕರ ಸಂಕ್ರಾಂತಿ ವೃತ್ತ, ಆಪ್ಷನ್ ಸಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಆಪ್ಷನ್ ಡಿ ಅಂಟಾರ್ಟಿಕ್ ವೃತ್ತ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಯ್ಕೆ ಸಿ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಸೊ ಇದನ್ನ ನೋಡಿ ಟ್ರಾಫಿಕ್ ಆಫ್ ಕ್ಯಾನ್ಸರ್ ಅಂತಾನೂ ಕರೀತಾರೆ. ಸೊ ನೆಕ್ಸ್ಟ್ ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಅಂತಂದ್ರೆ ಕರ್ಕಾಟಕ ಸಂಕ್ರಾಂತಿಯು ಸಮಭಾಜಕದ ಉತ್ತರಕ್ಕೆ ಇಪ್ಪತ್ಮೂರುವರೆ ಡಿಗ್ರಿ ಕೋನದಲ್ಲಿ ಭಾರತದ ಮಧ್ಯಭಾಗದ ಮೂಲಕ ಹಾದು ಹೋಗುವ ಒಂದು ಕಾಲ್ಪನಿಕ ರೇಖೆಯಾಗಿದೆ. ಸೊ ಇದು ನೋಡಿ ಇಪ್ಪತ್ಮೂರು ಡಿಗ್ರಿ ಉತ್ತರಕ್ಕೆ ಹಾದು ಹೋಗುತ್ತೆ. ಸೊ ನೆಕ್ಸ್ಟ್ ಕರ್ಕಾಟಕ ಸಂಕ್ರಾಂತಿ ವೃತ್ತ ನೋಡಿ ಹದಿನೇಳು ರಾಷ್ಟ್ರಗಳ ಮೂಲಕ ಹಾದು ಹೋಗುತ್ತದೆ. ಸೊ ಅದರಲ್ಲಿ ಭಾರತ ಕೂಡ ಒಂದು. ಸೊ ನೆಕ್ಸ್ಟ್ ಭಾರತದಲ್ಲಿ ಕರ್ಕಾಟಕ ಸಂಕ್ರಾಂತಿಯು ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಸೊ ಒಟ್ಟು ನೋಡಿ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಸೊ ನೆಕ್ಸ್ಟ್ ಕ್ವಶನ್, ಕರ್ಕಾಟಕ ಸಂಕ್ರಾಂತಿಯು ಭಾರತದಲ್ಲಿ ಎಷ್ಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ ಅಂತ ಕ್ವಶನ್ ಬಂದ್ರೆ ಎಂಟು ಆನ್ಸರ್ ಆಗತ್ತೆ. ಸೊ ನೆಕ್ಸ್ಟ್ ಸೊ ಯಾವ ರಾಜ್ಯಗಳು ಅಂತಂದ್ರೆ ಸೊ ಅದಕ್ಕೆ ನೋಡಿ ಟ್ರಿಕ್ ಇದೆ. ಸೊ ಪಮ್ಮಿ ಮಗು ರಾಜ ಛತ್ರಿ ಅಂತಂದು. ಸೊ ಅಂದ್ರೆ ಒಟ್ಟು ಎಂಟು ರಾಜ್ಯಗಳು. ಸೊ ಅವು ಪ ಅಂತಂದ್ರೆ ಪಶ್ಚಿಮ ಬಂಗಾಳ, ಮಿ ಅಂತಂದ್ರೆ ಮಿಜೋರಾಂ, ಮ ಅಂತಂದ್ರೆ ಮಧ್ಯಪ್ರದೇಶ್, ಗು ಅಂತಂದ್ರೆ ಗುಜರಾತ್, ರಾ ಅಂದ್ರೆ ರಾಜಸ್ಥಾನ್, ಜ ಅಂದ್ರೆ ಜಾರ್ಖಂಡ್, ಚ ಅಂತಂದ್ರೆ ಛತ್ತೀಸ್ಗಢ, ನೆಕ್ಸ್ಟ್ ತ್ರೀ ಅಂದ್ರೆ ತ್ರಿಪುರ. ಸೊ ಇದನ್ನ ನೋಡಿ ಟ್ರಿಕ್, ಪಮ್ಮಿ ಮಗು ರಾಜ ಛತ್ರಿ ಅಂತಂದು. ಸೊ ನೆಕ್ಸ್ಟ್ ನೋಡಿ, ಮಾಹಿ ನದಿಯು ಭಾರತದಲ್ಲಿ ಎರಡು ಬಾರಿ ಕರ್ಕಾಟಕ ಸಂಕ್ರಾಂತಿಯನ್ನು ಹಾದು ಹೋಗುವ ಏಕೈಕ ನದಿಯಾಗಿದೆ. ಸೊ ಯಾವ ನದಿಯು ಭಾರತದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತವನ್ನು ಎರಡು ಬಾರಿ ಹಾದು ಹೋಗುತ್ತದೆ ಅಂತ ಕ್ವಶನ್ ಬಂದ್ರೆ ಮಾಹಿ ನದಿ ಆನ್ಸರ್ ಆಗತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ಕೆಳಗಿನ ಯಾವ ಮೌರ್ಯ ರಾಜನ ಆಳ್ವಿಕೆಯಲ್ಲಿ ಕಳಿಂಗ ಯುದ್ಧವು ನಡೆಯಿತು? Option A Bindusara, option B Ashoka, option C Chandragupta, option D Dasharatha. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಯ್ಕೆ ಬಿ ಅಶೋಕ ಆನ್ಸರ್ ಆಗತ್ತೆ. ಸೊ ನೆಕ್ಸ್ಟ್ ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಅಂತಂದ್ರೆ, ಅಶೋಕನು ತನ್ನ ಪಟ್ಟಾಭಿಷೇಕದ ಎಂಟನೇ ವರ್ಷದಲ್ಲಿ ಕ್ರಿಸ್ತಪೂರ್ವ ಎರಡ್ನೂರ ಅರವತ್ತೊಂದರಲ್ಲಿ ಕಳಿಂಗ ಯುದ್ಧವನ್ನು ಮಾಡಿದನು. ಅಂದ್ರೆ ಕ್ರಿಸ್ತಪೂರ್ವ ಎರಡ್ನೂರ ಅರವತ್ತೊಂದರಲ್ಲಿ ನೋಡಿ ಅವನು ಕಳಿಂಗ ಯುದ್ಧವನ್ನು ಮಾಡ್ತಾನೆ. ಸೊ ಇದು ಇಸ್ವಿ ನೋಡಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಕಳಿಂಗ ಯುದ್ಧದ ಕ್ರೂರತೆಯನ್ನು ಗಮನಿಸಿದ ಅಶೋಕನು ಬೌದ್ಧ ಧರ್ಮವನ್ನು ಅಳವಡಿಸಿಕೊಂಡನು. ಸೊ ನೆಕ್ಸ್ಟ್ ಕ್ವಶನ್ ಯಾವ ತರ ಬರುತ್ತೆ ನೋಡಿ, ಅಶೋಕನು ಕಳಿಂಗ ಯುದ್ಧದ ನಂತರ ಯಾವ ಧರ್ಮವನ್ನು ಸ್ವೀಕರಿಸಿದನು? ಸೊ ಆನ್ಸರ್ ಏನಾಗುತ್ತೆ? ಬೌದ್ಧ ಧರ್ಮ. ನೆಕ್ಸ್ಟ್ ಕಳಿಂಗ ಯುದ್ಧವು ಮೌರ್ಯ ಚಕ್ರವರ್ತಿ ಅಶೋಕ the great ಮತ್ತು ಕಳಿಂಗ ರಾಜ್ಯದ ನಡುವೆ ನಡೆದ ಅತ್ಯಂತ ಪ್ರಸಿದ್ಧ ಯುದ್ಧವಾಗಿದೆ. ಸೊ ಅಂದ್ರೆ ಕಳಿಂಗ ಯುದ್ಧವು ಯಾರ ನಡುವೆ ನಡೆಯಿತು ಅಂತ ಕ್ವಶನ್ ಬಂದ್ರೆ ಅಶೋಕ ಮತ್ತು ಕಳಿಂಗ ರಾಜ್ಯದ ನಡುವೆ ನಡೆಯುತ್ತೆ. ನೆಕ್ಸ್ಟ್ ಬೌದ್ಧ ಸನ್ಯಾಸಿ ಉಪಗುಪ್ತನ ಪ್ರಭಾವದಿಂದ ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಸೊ ಕ್ವಶನ್ ಯಾವ ತರ ಬರುತ್ತೆ ನೋಡಿ, ಇದು ಅಶೋಕನು ಯಾರ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು? ಸೊ ಆನ್ಸರ್ ಏನಾಗತ್ತೆ? ಉಪಗುಪ್ತ. ಸೊ ನೆಕ್ಸ್ಟ್ ಅಶೋಕನ ಹದಿಮೂರನೇ ಶಿಲಾಶಾಸನದಲ್ಲಿ ಉಲ್ಲೇಖಿಸಿರುವಂತೆ ಕಳಿಂಗ ಯುದ್ಧವು ಒಂದು ಭಯಾನಕ ಘಟನೆಯಾಗಿದೆ. ಸೊ ಅಂದ್ರೆ ಕ್ವಶನ್ ಯಾವ ತರ ಬರುತ್ತೆ ನೋಡಿ, ಕಳಿಂಗ ಯುದ್ಧವನ್ನು ಯಾವ ಶಿಲಾಶಾಸನದಲ್ಲಿ ಉಲ್ಲೇಖಿಸಲಾಗಿದೆ? ಸೊ ಆನ್ಸರ್ ಏನಾಗುತ್ತೆ? ಹದಿಮೂರನೇ ಶಿಲಾಶಾಸನ. ಸೊ ನೆಕ್ಸ್ಟ್ ಅಶೋಕನು ಯಾರ ಮಗ ಅಂತ ಕ್ವಶನ್ ಬಂದ್ರೆ ಬಿಂದುಸಾರನ ಮಗ. ನೆಕ್ಸ್ಟ್ ಇವನು ತನ್ನ ತಂದೆಯ ಆಳ್ವಿಕೆಯಲ್ಲಿ ತಕ್ಷಶಿಲಾ ಮತ್ತು ಉಜ್ಜಯಿನಿಯ ರಾಜ್ಯಪಾಲನಾಗಿದ್ದನು. ಅಂದ್ರೆ ಬಿಂದುಸಾರನ ಆಳ್ವಿಕೆಯಲ್ಲಿ ಅಶೋಕನು ಯಾವ ರಾಜ್ಯದ ರಾಜ್ಯಪಾಲನಾಗಿದ್ದನು ಅಂತ ಕ್ವಶನ್ ಬಂದ್ರೆ ತಕ್ಷಶಿಲಾ ಮತ್ತು ಉಜ್ಜಯಿನಿ ಆನ್ಸರ್ ಆಗತ್ತೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತದಲ್ಲಿ ಮೊದಲ ಸಂಪೂರ್ಣ ಜನಗಣತಿಯನ್ನು ಯಾವಾಗ ನಡೆಸಲಾಯಿತು? ಆಪ್ಷನ್ ಎ ಹದಿನೆಂಟುನೂರ ಎಂಬತ್ತೆರಡು, ಆಪ್ಷನ್ ಬಿ ಹದಿನೆಂಟುನೂರ ಎಂಬತ್ತು, ಆಪ್ಷನ್ ಸಿ ಹದಿನೆಂಟುನೂರ ಎಂಬತ್ತೇಳು, ಆಪ್ಷನ್ ಡಿ ಹದಿನೆಂಟುನೂರ ಎಂಬತ್ತೊಂದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಡಿ ಹದಿನೆಂಟುನೂರ ಎಂಬತ್ತೊಂದು. ಸೊ ನೆಕ್ಸ್ಟ್ ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಅಂತಂದ್ರೆ ಕ್ರಿಸ್ತ ಶಕ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ನೋಡಿ ಲಾರ್ಡ್ ಮಿಯೋ ಆಳ್ವಿಕೆಯ ಅಡಿಯಲ್ಲಿ ಭಾರತದಲ್ಲಿ ಮೊದಲ ಜನಗಣತಿಯನ್ನು ಮಾಡಲಾಯಿತು. ಸೊ ಮೊದಲ ಜನಗಣತಿ ಯಾವಾಗ ಆರಂಭವಾಯಿತು ಅಂತ ಕ್ವಶನ್ ಬಂದ್ರೆ ಹದಿನೆಂಟುನೂರ ಎಪ್ಪತ್ತೆರಡು ಲಾರ್ಡ್ ಮಿಯೋ. ಸೊ ನೆಕ್ಸ್ಟ್ ಭಾರತದಲ್ಲಿ ಮೊದಲ ಅಧಿಕೃತ ಜನಗಣತಿಯನ್ನು ಹದಿನೆಂಟುನೂರ ಎಂಬತ್ತೊಂದು ಎಡಿಯಲ್ಲಿ ಲಾರ್ಡ್ ರಿಪ್ಪನ್ ಅಡಿಯಲ್ಲಿ ಮಾಡಲಾಯಿತು. ಸೊ ನೆಕ್ಸ್ಟ್ ಅಧಿಕೃತ ಜನಗಣತಿ, ಸೊ ಅಂದ್ರೆ ಮೊದಲ ಅಧಿಕೃತ ಜನಗಣತಿ ನೋಡಿ ಹದಿನೆಂಟುನೂರ ಎಂಬತ್ತೊಂದು. ಸೊ ಇದು ನೋಡಿ ಲಾರ್ಡ್ ರಿಪ್ಪನ್ ಅವರ ಕಾಲದಲ್ಲಿ ಮಾಡಲಾಯಿತು. ನೆಕ್ಸ್ಟ್ ಹತ್ತೊಂಬತ್ ನೂರ ಒಂದರಿಂದ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಜನಗಣತಿಯನ್ನು ಕೈಗೊಳ್ಳಲಾಗುತ್ತದೆ. ಸೊ ಹತ್ತೊಂಬತ್ ನೂರ ಒಂದರಿಂದ ನೋಡಿ ಕಂಟಿನ್ಯೂ ಆಗಿ ಹತ್ತು ವರ್ಷಗಳಿಗೊಮ್ಮೆ ಜನಗಣತಿಯನ್ನು ಕೈಗೊಳ್ತಾ ಇದ್ದಾರೆ. ಸೊ ಜನಗಣತಿ ಎಷ್ಟು ವರ್ಷಗಳಿಗೊಮ್ಮೆ ಕೈಗೊಳ್ಳುತ್ತಾರೆ ಅಂತ ಕ್ವಶನ್ ಬಂದ್ರೆ ಹತ್ತು ವರ್ಷ ಆನ್ಸರ್ ಆಗತ್ತೆ. ನೆಕ್ಸ್ಟ್ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯು ಹದಿನೈದನೇ ಜನಗಣತಿಯಾಗಿದೆ. ಸೊ ನೆಕ್ಸ್ಟ್ ಸೊ ಇದು ನೋಡಿ ಸ್ವತಂತ್ರ ನಂತರ ಏಳನೇ ಜನಗಣತಿಯಾಗಿದೆ. ಸೊ ಅಂದ್ರೆ ಇವಾಗ ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಕೈಗೊಂಡಿದ್ರೆ ಸೊ ಅದು ಹದಿನಾರನೇ ಜನಗಣತಿ ಆಗ್ತಿತ್ತು. ನೆಕ್ಸ್ಟ್ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಘೋಷವಾಕ್ಯ ನೋಡಿ, ನಮ್ಮ ಜನಗಣತಿ ನಮ್ಮ ಭವಿಷ್ಯ. ಪ್ರಶ್ನೆ ಸಂಖ್ಯೆ ಹತ್ತು, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರಾಖಂಡ ಸರ್ಕಾರದ ರಾಜ್ಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Option A Dinesh Karthik, option B Rishabh Pant, option C Akshay Kumar, option D Rohit Sharma. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಯ್ಕೆ ಬಿ ರಿಷಬ್ ಪಂತ್. ಸೊ ನೆಕ್ಸ್ಟ್ ಈ ಪ್ರಶ್ನೆಗೆ ಸಂಬಂಧಿಸಿದ ಪ್ರಮುಖ ಅಂಶಗಳು ಅಂತಂದ್ರೆ ಉತ್ತರಾಖಂಡದ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಅವರು ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಂದು ಕ್ರಿಕೆಟಿಗ ರಿಷಬ್ ಪಂತ್ ಅವರನ್ನು ರಾಜ್ಯದ ಬ್ರ್ಯಾಂಡ್ ಅಂಬಾಸಿಡರ್ ಎಂದು ಹೆಸರಿಸಿದ್ದಾರೆ. ಸೊ ನೆಕ್ಸ್ಟ್ ರಿಷಬ್ ಪಂತ್ ಅವರು ನೋಡಿ ಉತ್ತರಾಖಂಡದ ಹರಿದ್ವಾರ ಜಿಲ್ಲೆಯ ರೂರ್ಕಿಯಲ್ಲಿ ಜನಿಸಿದ್ದಾರೆ. ನೆಕ್ಸ್ಟ್ ಉತ್ತರಾಖಂಡ ನೋಡಿ ಇದು ಒಂಬತ್ತು ನವೆಂಬರ್ ಎರಡ್ ಸಾವಿರದಲ್ಲಿ ರಚನೆಯಾಗಿದೆ. ಸೊ ಇವಾಗ ಉತ್ತರಾಖಂಡದ ಗವರ್ನರ್ ನೋಡಿ ಗುರ್ಮಿತ್ ಸಿಂಗ್ ಅಂತಂದು. ನೆಕ್ಸ್ಟ್ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ. ಸೊ ರಾಜಧಾನಿ ನೋಡಿ ಗೈರ್ಸನ್, ಸೊ ಇದು ಬೇಸಿಗೆಯಲ್ಲಿರುತ್ತೆ. ನೆಕ್ಸ್ಟ್ ಡೆಹ್ರಾಡೂನ್, ಸೊ ಇದು ಚಳಿಗಾಲದ ರಾಜಧಾನಿಯಾಗಿರುತ್ತೆ. ಸೊ ಇವಾಗ ನೋಡಿ ಈ ಪ್ರಶ್ನೆ ಪತ್ರಿಕೆಯಲ್ಲಿನ ಮೊದಲ ಹತ್ತು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೇವೆ. ಸೊ ನೆಕ್ಸ್ಟ್ ವಿಡಿಯೋ ಇಷ್ಟ ಆಗಿದ್ರೆ ಸೊ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಟೂ ಬೇಕಾಗಿದ್ದರೆ ಪಾರ್ಟ್ ಟೂ ಅಂತಂದು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ನಮ್ಮ ವಾಟ್ಸಪ್ ಗ್ರೂಪ್ಗೆ ಯಾರು ಜಾಯಿನ್ ಆಗಿಲ್ಲ ಅವರು eight nine zero four one two one two eight four ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye.